ಹಲೋ ಗೈಸ್, ನಮಸ್ಕಾರ. Welcome to Pink Lady Collection. So ಇವತ್ತು ಬಂದು ಗೌರವನಗರ ಲೊಕೇಟ್ ಆಗಿರೋ ನಮ್ಮ ಒಂದು ಬ್ರಾಂಚ್ಗೆ ವಿಸಿಟ್ ಮಾಡಿದ್ದೀನಿ. ಸೊ ಇಲ್ಲಿ ಬಂದು ಒಂದಷ್ಟು office wear, occasional wear, party wear collections ಎಲ್ಲ ಅವೈಲೇಬಲ್ ಇದೆ. ಸೊ ಹೊಸದಾಗಿ ಇವತ್ತು ನಾನು ಟ್ರೈ ಮಾಡಿರೋದು ಬಂದು ಒಂದು ಸ್ವಲ್ಪ ಆಫೀಸ್ ವೇರ್ ಟೈಪ್ ಅಲ್ಲಿ ಇದೆ. ಸೊ ನೋಡ್ಬೋದು, ಇದು ಕಂಪ್ಲೀಟ್ ತ್ರೀ ಪೀಸ್ ಬರುತ್ತೆ. ಸೊ ಇದು ಸ್ಲೀವ್ಲೆಸ್. ಸ್ಲೀವ್ಲೆಸ್ ಜೊತೆ ನಿಮ್ಗೆ ಇದೊಂದು ಒಂದ್ ಸ್ವಲ್ಪ ಸಿಫಾನ್ ಟೈಪ್ ಅಲ್ಲಿ ದುಪಟ್ಟ. ಸೊ ಶಿಫಾನ್ ಟೈಪ್ ಅಲ್ಲಿ ನಿಮ್ಗೆ ದುಪಟ್ಟ ಬರುತ್ತೆ. ಸೊ ದುಪಟ್ಟ ಬಂದು ಅಷ್ಟೇ ಲೆಂತಿಯಾಗಿ ಈಸಿಯಾಗಿ ಇರುತ್ತೆ, ಆರಾಮಾಗಿ ವೇರ್ ಮಾಡ್ಬೋದು. ಸೊ ಕಲರು ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ನಿಮ್ಗೆ ಸ್ಲೀವ್ಸ್ ಕೂಡ ಅಟ್ಯಾಚ್ ಬಂದಿರುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಸ್ಲೀವ್ಸ್ ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಸ್ಲೀವ್ಲೆಸ್ ಕೂಡ ವೇರ್ ಮಾಡ್ಬೋದು. ಸೊ ಟು the point, ಇದ್ರದ್ದು ಲೈಕ್ ಫ್ಯಾಬ್ರಿಕ್ ನೋಡಕ್ ಹೋದ್ರೆ ನಿಮ್ಗೆ ಸಿಲ್ಕ್ ಕಾಟನ್ ಮಿಕ್ಸ್ ಅಲ್ಲಿ ಬರುತ್ತೆ. ಸೊ ಅಂಡ್ ಪ್ಯಾಂಟು ಅಷ್ಟೇ ಅಷ್ಟೇ ಕಂಫರ್ಟೇಬಲ್ ಆಗಿ ಸ್ಲಿಟ್ ಜೊತೆ ಬರುತ್ತೆ. ಸೊ ಇದು ಅಷ್ಟೇ ಫ್ರೀ ಆಗಿ ನೀವು ಯೂಸ್ ಮಾಡೋದು. ಸೊ ಇದೊಂದು ಮಾಡೆಲ್ ಅವೈಲೇಬಲ್ ಇದೆ ಈಗ. ಸೊ ಇದ್ರದ್ದು ಪ್ರೈಸ್ ಬಂದು ನಿಮ್ಗೆ MRP ಬಂದು 1999 ಇರುತ್ತೆ. ಸೊ ಆಫ್ಟರ್ ಡಿಸ್ಕೌಂಟ್ ನಾವು ಪ್ರೊವೈಡ್ ಮಾಡ್ತಾ ಇರೋದು ಬಂದು 16ಗೆ. ಸೊ ಅಂಡ್ ಇದು ಅಷ್ಟೇ. ಸೊ ಬ್ಯಾಕ್ ಟು ಇದ್ರ ವರ್ಕ್ ಬಂದ್ರೆ ನಿಮ್ಗೆ ಇಲ್ಲಿ ಸ್ವಲ್ಪ ವೀನೆಕ್ ಟೈಪ್ ಬರುತ್ತೆ. ಸೊ ಇಲ್ಲೊಂದ್ ಸ್ವಲ್ಪ ವರ್ಕ್ ಇರುತ್ತೆ, ನಿಮ್ಗೆ ಅಷ್ಟು ಡೀಪು ಇರಲ್ಲ. ಅಂಡ್ ಅದ್ರ ಜೊತೆ ನಿಮ್ಗೆ ಈ ಪ್ರಿಂಟಿಂಗ್ಸ್ ಎಲ್ಲ ಅಷ್ಟೇ ಒಂದ್ ಸ್ವಲ್ಪ ವೈಬ್ರೆಂಟ್ ಆಗಿ ಕಾಣಿಸುತ್ತೆ, ಒಂದ್ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ಅದ್ರ ಜೊತೆ ನಿಮ್ಗೆ ಸೇಮ್ ಸೇಮ್ ಆಗಿ ಮ್ಯಾಚಿಂಗು ಬರಲ್ಲ, ಇದು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಅಂದ್ರೆ ಪ್ಯಾಂಟೇ ಒಂದ್ ಲುಕ್ ಬರುತ್ತೆ, ಮತ್ತೆ ಟಾಪು ಒಂದ್ ಸ್ವಲ್ಪ ಡಿಫ್ರೆಂಟ್ ಲುಕ್ ಬರುತ್ತೆ. ಸೊ ಅದರಿಂದ ಎರಡು ಎದ್ದು ಕಾಣಿಸುತ್ತೆ. ಅದೇ ಅಲ್ಲ, ಸೊ ಈ ದುಪಟ್ಟ ನೋಡಿದ್ರೆ ನಿಮ್ಗೆ ಅಷ್ಟೇ ಲೆಂತಿ ಕೂಡ ಬರುತ್ತೆ. ಸಾರಿ, ದುಪಟಾನು ಅಷ್ಟೇ ಲೆಂತಿ ಬರುತ್ತೆ. ಸೊ ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಇಲ್ಲಿ ಒಂದ್ ಸ್ವಲ್ಪ ಬಾರ್ಡರ್ ಅಲ್ಲಿ ಒಂದ್ ಸ್ವಲ್ಪ ವರ್ಕು ಬರುತ್ತೆ. ಸೊ ಅಷ್ಟು ಹೆವಿನೂ ಇರಲ್ಲ, ಈಸಿಯಾಗಿ ವೇರ್ ಮಾಡ್ಬೋದು, ಕಂಫರ್ಟೇಬಲ್ ಆಗಿರುತ್ತೆ, ಲೆಂತು ಇರುತ್ತೆ. ಸೊ ನೋಡ್ಕೋಬಹುದು. ಸೊ ಇದ್ರದ್ದು ಸೈಜಸ್, ಬ್ಯಾಕ್ ಟು ಸೈಜಸ್ ಬಂದ್ರೆ ನಿಮ್ಗೆ small to triple XL available ಇರುತ್ತೆ. Small to triple XL available ಇರುತ್ತೆ, ಮತ್ತೆ ಆನ್ಲೈನ್ ಶಾಪಿಂಗ್ ಅವೈಲೇಬಲ್ ಇದೆ. ಆಸ್ I mention, ಇದು ಬಂದು ಗೌರವ್ ನಗರ್ ಬಸ್ ಸ್ಟಾಪ್ ಎದುರುಗಡೆ ನಿಮ್ಗೆ ನಮ್ಮ ಬ್ರಾಂಚ್ ಇರುತ್ತೆ, ಅವೈಲೇಬಲ್ ಇರುತ್ತೆ. ಸೊ ಬನ್ನಿ, ನೀವು ಬೇಕಾದ್ರೆ ವಿಸಿಟ್ ಮಾಡಿ, ಆದಷ್ಟು ವಿಸಿಟ್ ಮಾಡಿ ಡಿಸ್ಕೌಂಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲೂ ನೀವು ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಅಲ್ಲೂ ಆಫರ್ಸ್ ಇರುತ್ತೆ. ನಮ್ಮ ಶಾಪಲ್ಲೂ ಲೈಕ್ ಡಿಫ್ರೆಂಟ್ ಆಗಿ ಆಫರ್ಸ್ ನಡೀತಾ ಇದೆ ಈಗ ಸದ್ಯಕ್ಕೆ. So back to clothing. So ನಮ್ಮಲ್ಲಿ ಇನ್ನೂ ಒಂದು ಸ್ವಲ್ಪ ಸಿಮಿಲರ್ ಆಗಿ ಇನ್ನೂ ಒಂದು ಮಾಡೆಲ್ ಇದೆ. ಸೊ ಇದು ನೋಡ್ಬೋದು, ಸೇಮ್ ವಿ ನೆಕ್ ಇದೆ. ಒಂದ್ ಸ್ವಲ್ಪ ವೈಬ್ರೆಂಟ್ ಕಲರ್ ಅಲ್ಲಿ ಒಂದ್ ಸ್ವಲ್ಪ ಪ್ರಿಂಟಿಂಗ್ಸ್ ಚೆನ್ನಾಗಿದೆ. ಸೊ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಇಲ್ಲೆಲ್ಲ V neck plus work ಎಲ್ಲ ಇದೆ. ಸೊ ಅಷ್ಟೇ ಅಲ್ಲ, ನಿಮ್ಗೆ ಇದು ಸ್ಲೀವ್ಸ್ ಬರುತ್ತೆ, ವಿತ್ ಸ್ಲೀವ್ಸ್ ಇದೆ ಇದು. ಸೊ ಇದು ಕಂಪ್ಲೀಟ್ ತ್ರೀ ಪೀಸ್ ಬರುತ್ತೆ. ಸೊ ನೋಡ್ಬೋದು, ಇದನ್ನು ಸೇಮ್ ಮೆಟೀರಿಯಲ್ ಬರುತ್ತೆ ನಿಮ್ಗೆ, ಸಿಲ್ಕ್ ಕಾಟನ್ ಮಿಕ್ಸ್ ಬರುತ್ತೆ. ಅಂಡ್ ಪ್ಲಸ್ ಎರಡಕ್ಕೂ ಲೈನಿಂಗ್ ಅವೈಲೇಬಲ್ ಇರುತ್ತೆ. ಇದರಲ್ಲಿ ಲೈನಿಂಗು ಅವೈಲೇಬಲ್ ಇದೆ. ಸೊ ವಿತ್ ಲೈನಿಂಗ್ ಬರುತ್ತೆ. ಸೊ ಟಾಪ್ ಒಂದು, ಸೊ ಅದಕ್ಕೆ ಮ್ಯಾಚಿಂಗ್ ಬಂದು ಬಾಟಮ್. ಫ್ರೀಯಾಗಿ ಈಸಿಯಾಗಿ ಲೈಕ್ ವೇರ್ ಮಾಡ್ಬೋದು.
ಅದ್ರ ಜೊತೆ ಸೇಮ್ ಶಿಫಾನ್ ದುಪಟ್ಟ ಅಲ್ಲಿ ನಿಮ್ಗೆ ದುಪಟ್ಟ ಬರುತ್ತೆ. ಸೊ ನೋಡ್ಕೋಬಹುದು, ಲೆಂತ್ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಿಮ್ಗೆ ಪ್ರಿಂಟಿಂಗು ಬರುತ್ತೆ. ಸೊ ಈ ಪ್ರಿಂಟಿಂಗ್ ಮ್ಯಾಚಿಂಗ್. ಸೊ ಈಗ ನೋಡಿ, ಡ್ರೆಸ್ ಸೆಟ್ ಬಂದು ನಿಮ್ಗೆ ಸೇಮ್ ಪ್ರೈಸ್ ಅಲ್ಲೇ ಅವೈಲೇಬಲ್ ಇದೆ. ಆದಷ್ಟು ಬ್ರಾಂಚ್ ವಿಸಿಟ್ ಮಾಡಿ. ಸೊ ಆದಷ್ಟು ಆಫರ್ಸ್ ಅವೈಲೇಬಲ್ ಇರುತ್ತೆ ಬ್ರಾಂಚ್ ಕಡೆ ಬಂದ್ರೆ. ಇಲ್ಲ ಆನ್ಲೈನ್ ಅಂದ್ರೆ ಆನ್ಲೈನ್ ಬುಕ್ ಮಾಡ್ಬೋದು. ಸೊ ಬ್ಯಾಕ್ ಟು ನಮ್ಗೆ ಹೊಸ collection ಅಲ್ಲಿ ಇನ್ನೊಂದು ಮಾಡೆಲ್ ಅವೈಲೇಬಲ್ ಇದೆ. ಸೊ ಇದು ಕಾಟನ್ ಫ್ಯಾಬ್ರಿಕೇಶನ್ ಬಂದು ಕಾಟನ್. ಸೊ ಇದು ವೀನೆಕ್ ಇದೆ, ಅಷ್ಟು ಡೀಪ್ ಇರಲ್ಲ, ಈಸಿಯಾಗಿ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಸೊ ಅದ್ರ ಜೊತೆ ಒಂದ್ ಸ್ವಲ್ಪ ವರ್ಕ್ ಇದೆ, ನೋಡ್ಬೋದು. So you can see. So ನಿಮ್ಗೆ ಸ್ಲೀವ್ಸ್ ಅವೈಲೇಬಲ್ ಇರುತ್ತೆ, ಸೊ ಲೈನಿಂಗು ಅವೈಲೇಬಲ್ ಇರುತ್ತೆ. ಅದ್ರ ಜೊತೆ ಪ್ಯಾಂಟುನು ಅಷ್ಟೇ ಚೆನ್ನಾಗಿದೆ. ಸೇಮ್ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಪ್ಯಾಂಟು ಕೂಡ ಅವೈಲೇಬಲ್ ಇರುತ್ತೆ. ಸೊ ಈಸಿಯಾಗಿ ಕಂಫರ್ಟಬಲ್ ವೇರ್ ಮಾಡ್ಬೋದು. ಸೊ ಅಗೇನ್ ಸೈಜಸ್ ಬಂದು ನಿಮ್ಗೆ ಸ್ಮಾಲ್ ಟು XXXL available ಇರುತ್ತೆ. ಸೊ ಇಲ್ಲಿ ಯಾವುದೇ ಮಾಡೆಲ್ ಇರಲಿ, ನಿಮ್ಗೆ ಸ್ಮಾಲ್ ಟು XXXL available ಇರುತ್ತೆ. ಸೊ ಆದಷ್ಟು ಬೇಗ ನೀವು ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ಬೋದು. ಅಂಡ್ ಅದರದ್ದು ದುಪಟ್ಟ ನೋಡಿದ್ರೆ ನಿಮ್ಗೆ ಒಂದ್ ಸ್ವಲ್ಪ ಲೈಟ್ ವೇಟ್, ಈಸಿಯಾಗಿ ವೇರ್ ಮಾಡ್ಬೋದು. ಅಂಡ್ ಪ್ರಿಂಟಿಂಗ್ಸು ಚೆನ್ನಾಗಿದೆ, ಕಲರು ಅಷ್ಟೇ ಲೈಕ್ ಗಾರ್ಜಿಯಸ್ ಆಗಿದೆ, ನೋಡ್ಬೋದು. ಅಷ್ಟೇ ಅಟ್ರಾಕ್ಟಿವ್ ಆಗು ಇರುತ್ತೆ, ಅದಕ್ಕೂ ಮ್ಯಾಚಿಂಗು ಇರುತ್ತೆ. ಸೊ ಇದನ್ನು ಸೇಮ್. ಸೊ ಈ ಮಾಡೆಲ್ ಪ್ರೈಸ್ ಬಂದು ನಿಮ್ಗೆ 1899 ಇರುತ್ತೆ. So after discount offer price ಬಂದು ಈಗ ಅವೈಲೇಬಲ್ ಇರೋದು 15 ಇರುತ್ತೆ. ಸೊ ಆದಷ್ಟು ಬೇಗ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿ, ಯಾಕಂದ್ರೆ ಲಿಮಿಟೆಡ್ ಎಡಿಷನ್, ಲೈಕ್ ಅಷ್ಟು ಪೀಸಸ್ ಇರಲ್ಲ, ಬೇಗ ಬೇಗ ಲೈಕ್ ಹೋಗ್ತಾ ಇರುತ್ತೆ. ನಮ್ದ್ರಲ್ಲಿ ಲೈಕ್ ಲಾಸ್ಟ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ, ಲೈಕ್ ಬಂದಿದ ತಕ್ಷಣ ನಾವು ಎಲ್ಲ ಫೋಟೋಸ್ ಎಲ್ಲ ಹಿಡ್ದು ನಾವು ನಮ್ ರೆಗ್ಯುಲರ್ ಕಸ್ಟಮರ್ಸ್ಗೆ ಶೇರ್ ಮಾಡ್ತಾ ಇದೀವಿ, ಮಾಡ್ತಿರ್ತೀವಿ. ಸೊ ಅದರಿಂದ ನಮ್ಗೆ ಆದಷ್ಟು ಆರ್ಡರ್ಸ್ ಎಲ್ಲ ಬೇಗ ಖಾಲಿ ಆಗ್ತಾ ಇರುತ್ತೆ ಪೀಸಸ್. ಆದಷ್ಟು ಬೇಗ ಆರ್ಡರ್ ಮಾಡಿ. ಇಲ್ಲ ಬೇರೆ ಏನಾದ್ರು ಕಲೆಕ್ಷನ್ಸ್ ನೋಡ್ಬೇಕು ಅಂದ್ರೆ ನೀವು ಡೈರೆಕ್ಟ್ DM ಮಾಡ್ಬೋದು, ಇಲ್ಲ ವಾಟ್ಸ್ಆಪ್ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು. ಸೊ ಎಲ್ಲ ಕಲೆಕ್ಷನ್ಸ್ ಕಳ್ಸ್ಕೊಡ್ತೀವಿ. ಸೊ ಈಗಿರೋದ್ರಲ್ಲಿ ಏನಾದ್ರು ಇಷ್ಟ ಆದ್ರೆ ನೀವು ಡೈರೆಕ್ಟ್ ಆನ್ಲೈನ್ ಆರ್ಡರ್ ಮಾಡ್ಬೋದು. All over India orders available ಇದೆ. ಸೊ ಹಂಗೆ ಇನ್ನೇನಾದ್ರು ಸಜೆಷನ್ಸ್ ಇಲ್ಲ ಬೇರೆ ಏನಾದ್ರು ಲೈಕ್ ಇಂಟ್ರೆಸ್ಟ್ ಏನಾದ್ರು ಇದ್ರೆ ನೀವು ಡೈರೆಕ್ಟ್ ಆಗಿ ಕಮೆಂಟ್ ಮಾಡ್ಬೋದು. ಸೊ ಅದನ್ನ ನೋಡಿ ನಾವು ಆದಷ್ಟು ನಿಮ್ಗೆ ಅಪ್ಡೇಟ್ಸ್ ಮಾಡೋಕೆ ಟ್ರೈ ಮಾಡ್ತಾ ಇರ್ತೀವಿ. ನಂಗೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನೀವು ಬ್ರಾಂಚಿಗೆ ವಿಸಿಟ್ ಮಾಡಿದ್ರೆ ನಾವು ಆದಷ್ಟು ನಿಮ್ಗೆ ಡಿಸ್ಕೌಂಟ್ಸ್ ಅವೈಲೇಬಲ್ ಇರುತ್ತೆ, ಆಫರ್ಸ್ ಅವೈಲೇಬಲ್ ಇರುತ್ತೆ. ಅಷ್ಟೇ ನಮ್ಮ ಹತ್ರ ಇನ್ನೂ ಬೇಕಾದಷ್ಟು ಲೈಕ್ ಮಾಡೆಲ್ಸು ಅವೈಲೇಬಲ್ ಇರುತ್ತೆ. ಸೊ ನೀವು ನಿಮ್ ಟೈಮ್ ತಗೊಂಡು ನೋಡ್ಕೋಬೋದು. ಅಷ್ಟೇ ಅಲ್ಲ, ಇಲ್ಲಿ ನಿಮ್ಗೆ ನಮ್ ಬ್ರಾಂಚ್ ಅಲ್ಲಿ ನಿಮ್ಗೆ ಲೇಡೀಸ್ಗೆ ಜೀನ್ಸ್ ಆಗ್ಲಿ, ಕ್ರಾಪ್ ಟಾಪ್ಸ್ ಆಗ್ಲಿ, ವೆಸ್ಟರ್ನ್ ವೇರ್ ಆಗ್ಲಿ ಎಲ್ಲ ಅವೈಲೇಬಲ್ ಇರುತ್ತೆ. ಆದಷ್ಟು ಬಂದು ವಿಸಿಟ್ ಮಾಡಿ. ಸೊ ವಿಸಿಟ್ ಮಾಡಿ. ಇನ್ನೇನಾದ್ರೂ ಲೈಕ್ ರಿಕ್ವೆಸ್ಟ್ ಇದ್ರೆ, ಕಾಮೆಂಟ್ಸ್ ಇದ್ರೆ ನಾವು ಆದಷ್ಟು ಅಪ್ಡೇಟ್ ಮಾಡ್ತೀವಿ. ಅದ್ ಹಂಗೆ ಸಪೋರ್ಟು ಮಾಡಿ, ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ, ನಿಮಗೆ ಫಾಲೋನು ಮಾಡಿ. ನಿಮ್ಗೆ ಆದಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. Thank you.